ಬೆಂಗಳೂರಾಗಂತೂ ಸಿಕ್ಕಾಪಟ್ಟೆ ಚಳಿ ಅದ ಹೊರಗ. ಮಾಲಿಗೆ ಬಂದಿವ ಅದು ಡೈಲಾಗ್ ಅದಲ್ಲ, ಸೊ ಅದೇ ಥರ ಡೈಲಾಗೇ ಬರ್ಲಿಲ್ಲಲ್ಲಮ್ಮ, ಎಲ್ಲೋ ಇತ್ತು ಅಂತ. Hi guys, welcome back to my channel. So ಇವತ್ತು ಸಾಯಂಕಾಲ ಆಗ್ಯದ, ಸಾಯಂಕಾಲ vlog ಸ್ಟಾರ್ಟ್ ಮಾಡ್ಲಾಕತ್ತೀನಿ. ಸೊ ಇಡೀ ದಿವಸ ವಿಪರೀತ ಕೆಲಸ ಆಗ್ಯದ. ಕೆಲಸದ್ದು ನಾನು ವಿಡಿಯೋ ಅದೇನು ಮಾಡೋಕ್ಕಾಗಿಲ್ಲ. ಜನರಲ್ ಆಗಿ ಮನೆ ಕೆಲಸ, ಕ್ಲೀನಿಂಗ್ ಅದೆಲ್ಲ ಮಾಡ್ಕೊಂಡಿನಿ ಇವತ್ತು. ಸೊ ಹಾಗಾಗಿ ವಿಪರೀತ ಕೆಲಸ ಆಗಿದ್ರಿಂದ ಈಗ ಸುಸ್ತಾಗ್ಯದ. ಇನ್ನೂ ಒಂದು ಏನಂದ್ರೆ ಈಗ ಶ್ರೇಯಸ್ ಬರೋ ಟೈಮ್ ಆಗ್ಯದ, ಆಕಿ ಊಟ ಮಾಡ್ಲಾಕತ್ತಾಳ. ಆಮೇಲೆ ಇನ್ನೊಂದು ಆನಂದ್ ಬರವನ, ಆನಂದ್ ಬಂದ್ಮೇಲೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾನ. ಈಗ ಸಿಕ್ಕಾಪಟ್ಟೆ ನಿದ್ದೆ ಹೊಂಟದ ನನಗೆ. ಹ್ಞೂ ಅಂತೇನೋ ಹೇಳಿನಿ, ಸರಿ ಬರ್ತೀನಿ ಬಾ ಅಂಥೇಳಿ. ನಿದ್ದೆ ಹೊಂಟದ. ಹೆಂಗಾಗ್ಯದಮ್ಮ? ಗೆಸ್ ಮಾಡಿದ್ದು ಇವತ್ತು ಮಾಡ್ತೀನಿ ಅಂತ. ಹ್ಯಾಪಿ, ಫುಲ್ ಖುಷಿ. ಇಂಥವು ಮಾಡಿದ್ರು ಪಲ್ಯಗಳು.
ಏನಿದು?
ಏನದು ಇನ್ನೂ ಗೊತ್ತಾಗಿಲ್ಲ ನಿನಗ? ಮತ್ತೆ ಹೆಂಗೆ ಖುಷಿ ಐತೆ ನಿಂಗ?
ಚಂದಿಲ್ಲ, ಚಂದಿಲ್ಲ.
ಚಂದಿದೆ. ಕಾಜು ಮಸಾಲ. ಚಲೋ ಪೇಂಟಿಂಗ್ ಸೆಟ್ ಮಾಡಿ ಇಟ್ಟೀನಿ. ಇದು ಯಾಕೆ ಇಟ್ಟೀನಿ ಅಂದ್ರೆ ಇದು ಸ್ವಲ್ಪ ಇನ್ನ ಟಚ್ ಅಪ್ ಅದ, ಇದನ್ನ ಫಿನಿಶಿಂಗ್ ಆಗಿಲ್ಲ. ಇದು ಯಾಕೆ ಇಟ್ಟೀನಂದ್ರೆ ಇದಕ್ಕೆ ಹಿಂದಿಂದ ಒಂದು ಕಡಿದ ಕ್ಲ್ಯಾಂಪ್ ಹುಚ್ಚದ. ಸೊ ಹಾಗಾಗಿ ಇದು ಹ್ಯಾಂಗ್ ಮಾಡ್ಲಿಕ್ಕಾಗಲ್ಲ, ಅಲ್ಲಿಗೆ ಒಯ್ದು ಮತ್ತು ಇದು ಮಾಡ್ಕೊಂಬರ್ಬೇಕು ಮತ್ತೆ ಹೋಗಿ. ಸೊ ಇವೆರಡು ನನ್ನ ಪೇಂಟಿಂಗ್. ಇದು ಮದರ್ ಆ್ಯಂಡ್ ಚೈಲ್ಡ್, ಇದು ಬ್ರದರ್ ಆ್ಯಂಡ್ ಸಿಸ್ಟರ್ದು. ಸೊ ಎರಡು ನನ್ನ ಫೇವ್ರೇಟ್. ಇದ್ರ ಜೊತೆ ಒಂದು ಸ್ಟೋರಿ ಅದ ನಂದು, ಆಮೇಲೆ ಹೇಳ್ತೀನಿ, ಆಮೇಲೆ ಆಕಿಗೆ ಹೇಳ್ಬಿಡ್ತೀನಿ. ಇದು ಬ್ರದರ್ ಆ್ಯಂಡ್ ಸಿಸ್ಟರ. ಸೊ ಹಿಂದಿರೋದು ಅವ್ರ ಫಾದರ, ಆಲ್ರೆಡಿ ಫ್ರೇಮ್ನಾಗಾರ ಅವರು. ಸೊ ಇದು ಭಾಳ ರಿಲೇಟ್ ಆಗ್ತದ ನನ್ನ ರಿಯಲ್ ಲೈಫಿಗೆ. ಸೊ ಹಂಗಾಗಿ ಈ ಪೇಂಟಿಂಗ್ ಮೊದಲೇ ಮಾಡಿಟ್ಟೀನಿ, ಬಟ್ ಈಗ ರಿಲೇಟ್ ಆಗತ್ತದ ಅದು. ಇದು ಮದರ್ ಆ್ಯಂಡ್ ಚೈಲ್ಡ್ದು. ಸೊ ಈ ಥರ ಮಕ್ಕಳ ಟೇಬಲ್, ಇದು ಸಮೃದ್ಧಿಗೆ, ಇದು ಶ್ರೇಯಸ್ಸಿಗೆ, ಇಬ್ಬರಿಗೆ ಒಂದೊಂದು ಟೇಬಲ್ ಅಂಥೇಳಿ ಓದ್ಲಕ್ಕ ಮಾಡಿಕೊಟ್ಟದ. ಬಟ್ ಒಂದಿನನೂ ಅಲ್ಲಿ ಕುಂತು ಓದಲ್ಲ, ಬರೀ ಸೋಫಾ ಮೇಲೆ ಕುಂತು ಓದ್ತಾರ. ಹ್ಞೂ ಅಷ್ಟು ಇಷ್ಟ ಅವನಿಗೆ.
Thank you. ಒಂದು
ನನಗೆ ಗೊತ್ತಿತ್ತು ಹಶುವಾಗ್ಯದ ಅಂಥೇಳಿ. ಆಮೇಲೆ ಹೊರಗಿಂದ ಹೊರಗಿಂದ ಬೇಡ ಅಂಥೇಳಿ ನಿನಗೇನು ಇಷ್ಟ ಅದೇ ಮಾಡೀನಿ ಇವತ್ತು ಮನ್ಯಾಗ.
Thank you.
ಹೊಟ್ಟೆ ತುಂಬ ಊಟ ಮಾಡು. ಹಂಗೆ ಬೇಗ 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 ರೆಡಿ ಆಗಂಗೆ, ಟೈಮ್ ಓಡ್ತಾ ಇದೆ
ಐದು ಹದಿನೈದು ನನಗೇನು ಕಾ ಇಲ್ಲಿಂದ ಅಲ್ಲಿ ಕಾಣಿಸ್ತಿಲ್ಲ ನನಗೆ.
ನೋಡು, ಕಣ್ಣು ಏನಾಗ್ಯಾವ.
Later.
ಹೋಗೋದ್ರಾಗೆ ಎಲ್ಲಿ ಮೂವಿ ಸ್ಟಾರ್ಟ್ ಆಗಿರ್ತದೆ ಅಂದ್ಕೊಂಡೆ ಟೆನ್ಷನ್ದಾಗೆ ಹೋದೆವು. ಬಟ್ ಸ್ಟಾರ್ಟ್ ಏನೂ ಆಗಿರಲಿಲ್ಲ, ಇನ್ನೂ ಎಲ್ಲ ಹೊರಗೆ ನಿಂತಿದ್ರು, ಇನ್ನೂ ಒಳಗೆ ಯಾರೂ ಹೋಗಿರಲಿಲ್ಲ. ಮತ್ತೆಲ್ಲರೂ ಸೇರಿ ಮಾಲಿಗೆ ಬಂದೀವಿ. ತಮ್ಮು ಇಲ್ಲಳ ಇಲ್ಲಿ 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 ಬರೋದೇ ಇಲ್ಲ ವಿಡಿಯೋದಾಗ ಹೆಚ್ಚು. ಮತ್ತೆ ಕಾಂತಾರ ನೋಡ್ಲತ್ತೀವಿ, ಕಾಂತಾರ ಮೂವಿ ತೋರ್ಸ್ಲತ್ತ ಇವತ್ತು ಆನಂದ್. ಮತ್ತೆ ಸೊ ಮತ್ತೆ ನೋಡ್ಲಕ್ ಬಂದೀವಿ. ನೋಡಿದ್ಮೇಲೆ ಮಾತಾಡ್ತೀನಿ ಮತ್ತೆ ಬಾ.
ಸೊ ಈಗ ಬಂದೀವಿ ಮನೆಗೆ. ಬೆಂಗಳೂರಾಗಂತೂ ಸಿಕ್ಕಾಪಟ್ಟೆ ಚಳಿ ಅದ ಹೊರಗೆ.
ಯಾರಿಗೆ?
ನನಗೆ ಅವ್ರಿಗೆ ಆಗಲ್ಲ ಚಳಿ, ಅವರಿಗೆ ಆ ಸಮೃದ್ಧಿಗೆ ಆಗ್ತದೆ, ಇವನಿಗೆ ಆಗಲ್ಲ.
ನಿಮಗಂತ.
ಅದಕ್ಕೆ ಹೇಳತ್ತಾನ ಯಾರಿಗಾಯ್ತಮ್ಮ ಚಳಿ ಅಂತ, ನನಗೆ ಆಗಲತ್ತದ. ಅದಕ್ಕೆ ಸ್ವಲ್ಪ ಜಾಕೆಟ್ ಹಾಕೊಂಡು ಹೋಗಿದ್ನ. ಆ ಚಳಿಗೆ ತ ಯಾಕಂದ್ರೆ ಇನ್ನು ಎರಡೇ ದಿವಸ ಆಯ್ತು ಹುಷಾರಾಗಿ, ನಾ ಬ ಪೂರ್ತಿ ಹುಷಾರಾಗಿಲ್ಲ. ಅದಕ್ಕೆ ನಾ ಇವ್ರಿಗೆ ಮೊನ್ನೆ ಸ್ಕೂಲಿಗೂ ಕಳಿಸಿರ್ಲಿಲ್ಲ. ಸಿಕ್ತಾ ಬಟ್ಟೆ?
ಯಾರಿಗೆ ಹೇಳ್ತಿದ್ದೆ?
ಅಣ್ಣ ಎಲ್ಲಿ? ಹೆಂಗೆ ಹಾಕಿರ್ಲಮ್ಮ ಬೆಡ್ ಮೇಲೆ?
ತೆಗಿತೀವಿ.
ತೆಗೀರವು ಆ ಬ್ಯಾಗ್ ತೆಗೀರಿ. ಇನ್ನೊಂದ್ಸಲ ಹೇಳು. ಹ್ಞೂ ಇನ್ನೊಂದ್ಸಲ ಹೇಳು.
ನೋ. ಇಲ್ಲ.
ಟವಲ್ ಇಲ್ಲೇ ಹಾಕ್ಬಿಟ್ಟಿನಿ ಇವತ್ತು, ಮತ್ತೆ ಮಳೆ ಬಂದೆಲ್ಲ ತೊ ಹೆಂಗದ ಅಂಥೇಳಿ. ಇನ್ನೊಂದ್ಸಲ ಹೇಳೆ.
ಇಲ್ಲ, ನೀವೇ ಹೇಳಿ.
ಸಮೃದ್ಧಿ ಕನ್ಫ್ಯೂಸ್ ಮಾಡ್ಕೊಂಡಾಳ ಕಾಂತಾರ ಮೂವಿಗೆ ಮತ್ತು ಸು ಫ್ರಮ್ ಸೋ ಆದಾಗ ಅದು ಹೋಗ್ಲಿಕ್ಕೆ ಮನಸ್ಸುಂಟು ಅದು ಡೈಲಾಗ್ ಅದಲ್ಲ. ಸೊ ಅದೇ ಥರ ಡೈಲಾಗೇ ಬರಲಿಲ್ಲಲ್ಲಮ್ಮ ಎಲ್ಲೋ ಇತ್ತು ಅಂತ. ಟೂ ಟೈಮ್ಸ್ ನೋಡಾಳ, ಇದು ಸೆಕೆಂಡ್ ಟೈಮ್ ನೋಡಿದ್ದು, ಅಂದರೂ ಗೊತ್ತಾಗಿಲ್ಲ ಆಕಿಗೆ. ರಾತ್ರಿ ಆಗ್ಯದ, ಅದ್ರ ಹಾಲು ಬೇಕಂತ ಹಾಲು ಕುಡಿಯತನ ಸಮೃದ್ಧಿ ನಿದ್ದೆ ಬರಲ್ಲ. ಸೊ ಬಂದು ಹಾಲು ಕಾಸ್ಲಿಕ್ಕೆ ಇಟ್ಟೀನಿ. ಹಾಂ, ನಿಂಗೂ ಬೇಕು, ಗೊತ್ತಾಯ್ತು ಗೊತ್ತಾಯ್ತು ನೀ ಹೇಳೋದು. ಇನ್ನೊಂದು ಏನು ಮಾಡ್ಯಾನ ಶ್ರೇಯಸ್ ಅಂದ್ರೆ, ಒಡಿಲಿ ಹಾಲು ಅವು ಆಮೇಲೆ ಅದ ನಿಂದು ಹಾಲು ಹಾಲು ಸಾರಿ ಹಾಲು ಹೊಡೆದು ಅಂದ್ರೆ ಆಮೇಲೆ ಪೂಜೆ ಅದ ನಿನ್ ಚಲೋ.
ಹಾಲ್ not my problem. ನೋಡ್ ಹೋಗಿದ್ದಾನೆ ಇಟ್ಟಿದ್ದು ಅನ್ನ ಬಿಟ್ಟು ಹೋಗ್ಬೇಕು.
ನೋಡಿ ಹೋಗಿದ್ದಲ್ಲ, ತಂದು ಅಲ್ಲಿ ಇಟ್ರೆ ಹೆಂಗೆ ಗೊತ್ತಾಗಬೇಕು? ತಂದು ಫ್ರಿಜ್ನಾಗ ಇಡಬೇಕು.
ಇಲ್ಲ, I was busy.
ನೀ ಬ್ಯುಸಿ ಇದ್ದಿ, ತಂದು ಇಲ್ಲಿ ಇಟ್ಟಾನ ಹಾಗೆ ಹೋಗ್ಬಿಟ್ಟಿವಿ ಗಡಬಡದಾಗ.
ಹಾ.
ತಂದು ಫ್ರಿಜ್ನಾಗ ಇಡ್ಬೇಕನ್ನೋದು ಕಾಮನ್ ಸೆನ್ಸ್ ಇರ್ಲಾರ್ದಂಗೆ ಆಗ್ಯದ ನನ್ನ ಮಗನಿಗೆ. ಟೈಮ್ ಆಗಿತ್ತಂತ ಹಾಗೆ ಹೋಗ್ಯಾನ. ಆ ಬೆಡ್ ಮೇಲಿಂದ ಬಟ್ಟೆ ತೆಗಿ, ಈಗ ಇಲ್ಲಿ ಬ್ಯಾಗ್ ತೆಗಿ, ನೀಟಾಗಿ ಇಟ್ಟು ನೋಡ್ರಿ ಎಲ್ಲಿ
ಏ ತೆಗಿತೀನಮ್ಮ. ಆ ಬ್ಯಾಗ್ ನಾಳೆ ಹೆಂಗೂ ಸ್ಕೂಲ್ ಬಟ್ಟಿನ ಫೋಲ್ಡ್ ಮಾಡಿ ಇಡ್ಬೇಕು. ನೀವು ಹೆಂಗ ಎಚ್ಚರ ಕೊಡೋದು?
ಅದ್ರ ಜಾಗದಾಗ ಅದು ಇಡು. ಅದು ನಾಳೆಗೆ ಹೋಗು, ಹೀಗೆ ಹೋಗು, ಐದು ನಿಮಿಷ ಬಿಟ್ಟೆ ಹೋಗು, ಅಲ್ಲಿ ಇಲ್ಲಿ ಹರಡು ಇಡೋದಂಗೆ ಇಡಂಗಿಲ್ಲ. ಆರ್ಗನೈಸ್ಡ್ ಆಗಿರ್ಬೇಕಂತ ನಿನ್ನೆ ಹೇಳೀನಿ.
ಗ್ರಾಫ್ ಬುಕ್ ಸಿಕ್ತು.
ಎಲ್ಲಿಂದ?
ಆ ಬೇರೆ ಇತ್ತು.
ಆ ನಾ ಹೇಳಿದ್ನಿಲ್ಲ ಮನ್ಯಾಗ ಅದಪ್ಪ ಅಂಥೇಳಿ, ನನ್ನ ಮಾತು ನಂಬ್ಲಕ್ ರೆಡಿ ಇಲ್ಲ.
ಏ, ನಂಗೆ ನೆನಪಿಲ್ಲ ಮಮ್ಮಿ, ನಾ ಅರ್ಧಂಬರ್ಧ ಪೇಜ್ ಹರಿದಿಟ್ಟಿದ್ದು ನೆನಪಿತ್ತು ಅಷ್ಟೇ.
ಅದೇ ಹಾಗೆ ಇರ್ತದ.
ಆ ಲೀನಿಯರ್ ಈಕ್ವೇಶನ್ ಈಗ ಹಂಗೆ ಬೇಕು ಪೇಜಸ್ ನಿಮಗೆ ಚಿಕ್ಕ ಚಿಕ್ಕ.
ಹ್ಞೂ ಹಾಗೆ ಇರ್ತದ ಅದು.
ಇದೆಷ್ಟು ಮಸ್ತ್ ಅಲ್ಲ? ಹೊಸ ಬಟ್ಟೆ ಸ್ಮೆಲ್ಲು, ಹೊಸ ಬುಕ್ ಸ್ಮೆಲ್ಲು.
ಬುಕ್ಸ್ ಮೇಲೆ ಚಲೋ ಇರ್ತದ, ಬಟ್ಟೆದೇನು ಚಲೋ ಇರ್ತದ.
ಬಟ್ಟೆನೂ ಚಂದ ಇರತ್ತೆ.
ಸಮ್ಮು ಬಿಡು, ಹೋಮ್ವರ್ಕ್ ಮಾಡು ಪಟ್ ಅಂತ. ಅರ್ಧ ತಾಸು ಟೈಮ್ ಕೊಡ್ತೀನಿ, ಅರ್ಧ ತಾಸು.
ಟೆಕ್ಸ್ಟ್ ಬುಕ್ ರೀಡ್ ಮಾಡೋದು ಹೋಮ್ವರ್ಕ್ ಕೊಟ್ಟಿದ್ದಾರೆ. ಅದನ್ನ ಸ್ಕೂಲಲ್ಲಿ ಮಾಡ್ಬೋದು, ಮೂರು ಪೇಜ್.
ಅಥವಾ ಫೋನ್ ಶೋ.
ಹಾಂ ಬಿಡು, ಈಗ ಫೋನ್ ಬಿಡು. ಇಲ್ಲೋಡೆಲ್ಲ ಹೆಂಗಿಟ್ರಿ, ತೆಗಿ ಎಲ್ಲ ತೆಗಿ.
ಅಣ್ಣದ ನಾ ತೆಗಿಯಲ್ಲ, ಅದನ್ನು ಅಣ್ಣದಿದೆ.
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ಮಾಲ್ ವಿಡಿಯೋ ಆಗಿರ್ತದೆ, ರ್ಯಾಂಡಮ್ ಆಗಿ ಮಾಡಿರೋದು. ಯಾಕಂದ್ರೆ ಇವತ್ತು ಹೊರಗೆ ಹೋಗಿದ್ದೇವಲ್ಲ, ಮೂವಿ ನೋಡ್ಕೊಂಡು ಬಂದೀವಿ. ಈಗ ರಾತ್ರಿ ಹನ್ನೊಂದು ಗಂಟೆ ಆಗ್ಯದ. ನಮ್ಮ ಯಜಮಾನ್ರಿಗೆ ಕೇಳಿ ಹೋಗಿದ್ದ, ಸರಿ ಹೋಗ್ಬಾ ಅಂತಂದ್ರೆ ಆನಂದ್ ಕರ್ಕೊಂಡು ಹೋಗಿದ್ದ. ಸೊ ಹಾಗಾಗಿ ಈ ವಿಡಿಯೋ ಎಂಡ್ ಮಾಡ್ತೀನಿ. ಮಕ್ಕಳಿಗಿನ ಸ್ವಲ್ಪ ಆಕಿಗೆ ಹೋಮ್ವರ್ಕ್ ಅದ ಅಂತ, ಸಮೃದ್ಧಿಗೆ, ಶ್ರೇಯಸ್ಸಿಗೂ ಏನೋ ಅವನಿಗೂ ಹೋಮ್ವರ್ಕ್ ಅದ ಅಂತ. ಸೊ ಅವರಿಬ್ಬರು ಕಂಪ್ಲೀಟ್ ಮಾಡಿ ಮಲ್ಕೊಳ್ಳೋತನ ಹನ್ನೆರಡು ಗಂಟೆ ಆತದ ಆಲ್ಮೋಸ್ಟ್. ಸೊ ನಾನು ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ಅವಾಗೇ ಹೇಳ್ದಂಗೆ. ಲಕ್ಕಿಲಿ ಅಲ್ಲಿ ನಿದ್ದೆ ಮಾಡಿಲ್ಲ ನಾ, ಮೂವಿ ಪೂರಾ ಕುಂತು ನೋಡೀನಿ. ಇಲ್ಲಾಂದ್ರೆ
ನನಗೆ ಭಯಂಕರ ನಿದ್ದೆ ಬಂದಿತ್ತು, ಹಿಂಗೆ ಮಾಡಿ ಮೂವಿ ನೋಡಿ ನಾ.
ಹಾಂ ಅವಳೆ ನಿದ್ದೆ ಬಂದಿತ್ತಂತ, ಬಟ್ ನನಗೂ ಬಂದಿತ್ತು. ನಾನು ಮಲ್ಕೊಂಡಿರ್ಲಿಲ್ಲ, ಹಾಗೆ ಕುಂತು ನೋಡೀನಿ. ಸೊ ಈಗ ನಿದ್ದೆ ಬರ್ಲಾಗತ್ತದ. ಈಗ ಮಲ್ಕೊಂಡಿಲ್ಲ ಅಂದ್ರೆ ಏನಾಗ್ತದ, ಮತ್ತು ನಾಳೆ ಬೆಳಗ್ಗೆ ಏಳಕ್ಕೆ ಲೇಟ್ ಆಗ್ತದ, ಮತ್ತು ಮಕ್ಳಿಗೆ ಲೇಟ್ ಆಗ್ತದ. ಸೊ ಹಂಗಾಗಿ ವ್ಯಾನ್ ವೇಟ್ ಮಾಡ್ಬೇಕಾಗ್ತದ. ಸೊ ಇವೇ ನಡೀತಿರ್ತಾವ. ಸೊ ಇಷ್ಟಕ್ಕೆ ಹೇಳಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಿಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care and bye, say bye.